ಇಲ್ಲ ಸರ್, ಬರ್ತಾರೆ.
ಹಾ.
ಹೇಳಿದ್ದೀನಿ, ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕುಣಿಗಲ್ ಭಾಗದಲ್ಲಿ ಚೌಡಿ ಗಣೇಶ ಒಂದು ದಿವ್ಯಕ್ಷೇತ್ರದಲ್ಲಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಅದ್ದೂರಿ ಕಾರ್ಯಕ್ರಮ ನಡೀತಿದ್ದು, ಇಲ್ಲಿನ ಆ, ಮುಖ್ಯಸ್ಥರ ಮುಖಾಂತರ ಒಂದೆರಡು ಮಾತಾಡಿಸುವಂಥದ್ದು ವಿಶೇಷತೆ ಕಾರ್ಯಕ್ರಮ ಮತ್ತೆ ಗಣೇಶ ವಿಸರ್ಜನೆ ಯಾವ ದಿನ ಅನ್ನೋದನ್ನ.
ತಾರೀಕು ಗಣಪತಿ ವಿಸರ್ಜನೆ ಮತ್ತು ಅನ್ನದಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಪ್ರತಿ ವರ್ಷ ಎಪ್ಪತ್ತೊಂದು ವರ್ಷದಿಂದ ಹೆಂಗೆ ನಡ್ಕೊಂಡ್ ಬರ್ತಾ ಇತ್ತು, ಅದೇ ರೀತಿ ಎಲ್ಲರೂ ಸೇರಿ ಗ್ರಾಮದ ನಮ್ಮ ಕುಣಿಗಲ್ನ ಯುವಕರುಗಳು ಮತ್ತು ಹಿರಿಯ ಸದಸ್ಯರುಗಳೆಲ್ಲ ಸೇರಿ ಭಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹೂವಿನ ಅಲಂಕಾರ ಮತ್ತು ಸಂಕಷ್ಟ ಚತುರ್ಥಿ ಕಾರ್ಯಕ್ರಮಗಳು ಎಲ್ಲ ನಡೆಸ್ಕೊಂಡ್ ಬರ್ತಾ ಇದ್ವಿ. ಈಗಲೂ ಕೂಡ ಪುನಃ ಅದನ್ನು ಮುಂದಿನ ತಲೆಗೂ ಕೂಡ ನಡ್ಕೊಂಡು ಹೋಗ್ಲಿ ಅಂತ ಮಾಡ್ತಾ ಇದ್ದೀವಿ.
ಈಗ ಗುರುಗಳೇ, ಇದು ಎಷ್ಟನೇ ವರ್ಷದ್ದು ಕಾರ್ಯಕ್ರಮ?
ಎಪ್ಪತ್ತೊಂದು ಎಪ್ಪತ್ತೊಂದನೇ ವರ್ಷ
ಎಪ್ಪತ್ತೊಂದನೇ ಎಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮ
ಎಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮ.
ಕಾರ್ಯಕ್ರಮ, ಹೌದು.
ಈಗ ಇದು ವಿಸರ್ಜನೆ ಕಾರ್ಯಕ್ರಮ ಯಾವ ಡೇಟ್ ಅನೌನ್ಸ್ ಆಗಿದೆ?
ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು
ನವೆಂಬರ್ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಭಾನುವಾರ.
ನವೆಂಬರ್ ನವೆಂಬರ್ ಇಪ್ಪತ್ಮೂರಕ್ಕೆ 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 ಇರುತ್ತೆ ವಿಶೇಷವಾಗಿ ಇರ್ತದೆ.
ಭಾನುವಾರ. ಹೌದು.
ಈಗ ಅಲ್ಲಿ ಗಂಟ ಡೈಲಿ ಪೂಜೆ
ಹಾಂ,
ಭಜನಾ ಕಾರ್ಯಕ್ರಮ ಇದೆ.
ಕಾರ್ಯಕ್ರಮ.
ಮೂರು ತಿಂಗಳು ಭಜನಾ ಕಾರ್ಯಕ್ರಮ ಮತ್ತು
ಹಾ
ವಾರಕ್ಕೊಂದೊಂದು ಭಜನಾ ತಂಡ, ಪಂಚಾಮೃತ,
ಬೆಳಿಗ್ಗೆ ಬೆಳಿಗ್ಗೆ ಅಭಿಷೇಕ ಮತ್ತು ಸಂಜೆ ಭಜನಾ ಕಾರ್ಯಕ್ರಮ, ಆಮೇಲೆ ಪುನಃ ಪೂಜಾ ಕಾರ್ಯಕ್ರಮ, ಮಂಗಳಾರತಿ, ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗ.
ಏಳು ಭಜನಾ ಮಂಡಳಿಗಳು ಬರ್ತವೆ
ಹ್ಮ್ ಹ್ಮ್ ಹ್ಮ್
ಪ್ರತಿ ಪ್ರತಿ ದಿನ ಪ್ರತಿ ವಾರ ಒಬ್ಬೊಬ್ಬರು ಭಜನಾ ಮಂಡಳಿಗಳು ಬಂದು ಪೂಜೆ ಮಾಡೋದು, ಭಜನೆ ಮಾಡ್ಕೊಂಡು ಹೋಗ್ತೀವಿ.
ಪ್ರತಿ ದಿವಸ ಏಳರಿಂದ ಎಂಟು ಗಂಟೆವರೆಗೂ ಭಜನಾ ಕಾರ್ಯಕ್ರಮ.
ಆಮೇಲೆ ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾವು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸದಲ್ಲಿ ಆ ಒಂದು ನೋಡಿ ಈಗಿನ ಯಂಗ್ ಬ್ಲಡ್ ಆ ಎಲ್ಲ ಒಂದು ಒಗ್ಗೂಡಿಸಿ ಆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಇವತ್ತು ಒಂದ್ ಮನೇಲೆ ಒಂದು ಜವಾಬ್ದಾರಿ ತಗೊಂಡು ಒಂದು ನಾಲ್ಕು ಜನ ನೆಂಟರು ಬಂದ್ರೆ ಮೇಂಟೈನ್ ಮಾಡೋದು ಕಷ್ಟ. ಅಂಥದ್ರಲ್ಲಿ ಇವರು ಇಡೀ ತಿಂಗಳು ಒಂದು ಕಾರ್ಯಕ್ರಮಗಳು, ಪ್ರತಿ ದಿವಸ ಕಾರ್ಯಕ್ರಮಗಳು ಹಮ್ಮಿಕೊಂಡು ಭಜನೆ ಇರ್ಬೋದು, ಆ ನಿನ್ನೆ ಸಂಕಷ್ಟಹರ ಚತುರ್ಥಿ ಇತ್ತು, ಆ ಕಾರ್ಯಕ್ರಮ
ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಕಾರ್ಯಕ್ರಮ,
ಹೋಮ ಪೂಜೆ ಎಲ್ಲ ಇರ್ತವೆ, ಅಷ್ಟೋತ್ತರ.
ಆಗಿದೆ, ಹೋಮ ಇವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಒಂದು ಅದು ಎರಡು ಮಾತು ಬರಲ್ಲ ಹೇಳಕ್ಕೆ, ಅಷ್ಟು ಖುಷಿ ಆಗುತ್ತೆ. ಆಮೇಲೆ ಈಗಿನ ಇಲ್ಲಿ ಒಂದು ಎಲ್ಲ ಜನನ ಸೇರಿಸಿ ಆ ಟೀಮ್ ಲೀಡರ್ಶಿಪ್ ಮಾಡೋದು ಇವತ್ತು ಭಾಗದಲ್ಲಿ ತುಂಬಾ ಕಷ್ಟ ಇದೆ. ಅದಕ್ಕೆ ತುಂಬಾ ಆತ್ಮೀಯವಾಗಿ ಬನ್ನಿ ಸರ್, ಈ ಟೀಮ್ನೆಲ್ಲ ಒಂದು ಒಗ್ಗೂಡಿಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಹಿರಿಕರ ಒಂದು ಮಾರ್ಗದರ್ಶನದೊಂದಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಖುಷಿ ಆಗುತ್ತೆ.
ಮಾತಾಡಿ.
ಇನ್ನೊಂದು ಸರ್, ಹೋದ್ಸಲ ಅಂಬಾರಿ ಇದು ಮಾಡ್ತಾರೆ
ಇಂತ ಹೆಚ್ಚಾಗಿ ನಾವು ನಿರಂತರ ದಾಸೋಹಿ ನಮ್ಮ ಶಿವಕುಮಾರ ಸ್ವಾಮೀಜಿ ಪ್ರೇರಣೆ ಮತ್ತು ಧರ್ಮಸ್ಥಳ ಸಂಘದ ದೇವಸ್ಥಾನದ ಪ್ರೇರಣೆ ಮುಖಾಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮನ ನಮ್ಮ ಹಿರಿಕರು ನಡೆಸ್ಕೊಂಡ್ ಬಂದಿದ್ರು. ಅದನ್ನು ಕೂಡ ಗಣಪತಿ ವಿಸರ್ಜನೆ ಟೈಮಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮುಗಿಸೆ ಸ್ವಾಮಿ ಮೆರವಣಿಗೆ ಪ್ರಾರಂಭ ಆಗುತ್ತೆ.
ಹ್ಮ್
ಇದು ವಿಶೇಷ.
ಅವತ್ತು
ಪ್ರತಿ ವರ್ಷ
ತೆಪ್ಪೋತ್ಸವ ಕಾರ್ಯಕ್ರಮ,
ಅವತ್ತು ಮಾತ್ರ. ಯಾಕೆಂದ್ರೆ ನಾವು ಅನ್ನದಾನ ಮಾಡ್ಕೊಂಡು ಸ್ವಯಂೋತ್ಸವ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷನೂ
ತೆಪ್ಪೋತ್ಸವ
ಆ ಒಂದು ಇದಕ್ಕೋಸ್ಕರ ಹಿಂದಿನ ದಿನ ಎಲ್ಲ ಮಾಡ್ಕೊಳ್ಬೇಕು.
ಕೂಡ ಬಂದಂತ ಎಷ್ಟು ಸಾವಿರ ಭಕ್ತಾದಿಗಳು ಬಂದ್ರು ಅವ್ರಿಗೆ ಅನ್ನ ಸಂತರ್ಪಣೆ ಮಾಡಿದ ಮೇಲೆನೆ
ಹ್ಮ್
ಸಾಂಸ್ಕೃತಿಕ ಇದ್ದೇ ಇರುತ್ತೆ.
ನಮ್ಮ ಏನು ಗಣಪತಿ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ದೊಡ್ಡವ್ರಿಗೆ ಅಷ್ಟೇ. ಅಲ್ಲೇ ಕೊಡಿ ಸರ್. ಸರ್ ಕೊಡಿ ಹೇಳ್ತೀನಿ.
ಇಲ್ಲ, ನೀನು ಇಲ್ಲ ತಗೊಳಪ್ಪ ನೀನು.
ಸರ್ ಕೊಡಿ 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 ಸರ್, ದೊಡ್ಡವ್ರಿಗೆ ಕೊಡಿ ಸರ್, ಇರ್ಲಿ ಕೊಡಿ.
ಅಲ್ಲಲ್ಲ, ಇಟ್ಕೊಳ್ಳಿ ಸರ್, ನೀವು ಆಮೇಲೆ
ಏ ಇಲ್ಲಪ್ಪ, ನೀ ಇಟ್ಕೊಪ್ಪ.
ಸರ್ ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಬನ್ನಿ ಸರ್ ಇಲ್ಲಿ, ಇಲ್ಲಿ ಬನ್ನಿ ಸರ್ ನೀವು.
ಇದು ಕವರ್ ಆಗುತ್ತೆ, ಅಷ್ಟು ಪೂರ್ತಿ ಕವರ್ ಆಗುತ್ತೆ.
ಹಾಂ, ಓಕೆ ಓಕೆ.
ಅದೊಂದು ಸ್ವಲ್ಪ ಮೇಲೆ. ಈಗ ವಿಶೇಷವಾಗಿ ನಮ್ಮದು ಹದಿನೆಂಟನೇ ತಾರೀಕು ಕರ್ನಾಟಕ ರಾಜ್ಯದಲ್ಲೇ ಕೆಲವು ಸಂಘಟನೆಗಳು ಈಗ ಇಲ್ಲಿ ಗಂಟ ಯಾವ ಸಂಘಟನೆ ಮಾಡಿದ ಕೆಲಸಗಳು ಒಂದು ಧಾರ್ಮಿಕ ವಿಭಾಗ ಪ್ರತಿ ವರ್ಷದಂತೆ ಈ ವರ್ಷನೂ ಮಹಾಲಯ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಬಟ್ಟೆ ವಿತರಣಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಒಂದು ಇನ್ನೂರು ಜನಕ್ಕೆ. ಇದಕ್ಕೆ ವಿಶೇಷವಾಗಿ ನಮ್ಮ ಚೌಡಿ ಗಣೇಶ ದೇವಸ್ಥಾನದ ದಿವ್ಯ ಭಾಗದಲ್ಲಿ ಇರೋಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಒಂದು ಆಹ್ವಾನ ಪತ್ರಿಕೆ ಮುಖಾಂತರ ತಮ್ಮನ್ನೆಲ್ಲರನ್ನು ಹದಿನೆಂಟನೇ ತಾರೀಕು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ಕೊತಾ ಇದ್ದೀನಿ. ದಯಮಾಡಿ ಬಂದು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಕೇಳ್ಕೊತಾ, ಮತ್ತೆ ಪೂರ್ಣವಾಗಿ ಇಲ್ಲಿ ಗಂಟ ನಮಗೆ ಗಣೇಶಂದು ಒಂದು ಕಾರ್ಯಕ್ರಮದ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಪೂರ್ಣ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯ ಧನ್ಯವಾದ.
ತುಂಬ ಧನ್ಯವಾದಗಳು ದೇವಸ್ಥಾನ ಪರವಾಗಿ.
ಅದರೊಳಗೆ ಶ್ರೀನಿವಾಸ ಅವರು ಬಂದು ನಮ್ಮನ್ನು ಗುರುತಿಸಿ ಇಲ್ಲಿ ಒಂದು ಸಂಸ್ಥೆ ಇದೆ, ಒಂದು ಇದು ಮಾಡ್ತಾ ಇದ್ದಾರೆ, ತುಂಬಾ ಸಂತೋಷ ಮತ್ತು ಇದರಿಂದ ಮುಂದೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶ ಮಡಿಕೊಂಡು ಬಂದು ನಮ್ಗೆ ಈ ತರ ಸಹಕಾರ ಕೊಟ್ರಲ್ಲ, ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.
Thank you sir.
ನಾನು ಸೇವ್ ಸೇವ್ ಮಾಡ್ಕೋತೀನಿ ನಂಬರ್, ಕಾಂಟ್ಯಾಕ್ಟ್ ಮಾಡ್ತೀನಿ.
ಇಲ್ಲ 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 ಇಲ್ಲ
ಹಾಂ, ಇರಲಿ ಸರ್, ನಿಮಗೆಲ್ಲ ಇನ್ವೈಟ್ ಮಾಡಿದ್ವಿ ಇಲ್ಲ ಎಲ್ಲ.
ಶ್ರೀಯುತ ಶ್ರೀನಿವಾಸ್ ಅವರಿಗೆ ಶ್ರೀ ಸರ್ವಸಿದ್ಧಿ ಪ್ರದಾಯಕ ವಿಘ್ನೇಶ್ವರ ಸ್ವಾಮಿ ಭಜನಾ ಸಂಘದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹೂವು ಹಾಕಿ ಆಂಟಿ ಆಂಟಿ ಹೂವು.
ಲಕ್ಷ್ಮೀಕಾಂತ್ ಅವರು ಕೂಡ, ತಮ್ಮ ಹೆಸರು ಸರ್? ರಾಜಣ್ಣ ಅವರು ಬೆಂಗಳೂರಿಂದ ಬಂದಿದ್ದಾರೆ ಧಾರ್ಮಿಕ ಇಲಾಖೆಯಿಂದ. ಅವರು ಕೂಡ ದೇವಸ್ಥಾನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಕೊಡಿ.
ಟೈಮಲ್ಲಿ ಅನ್ನ ಸಂತರ್ಪಣೆ ಏನಾದ್ರು ಒಂದು ಏನಾದ್ರು ಮಾಡ್ಕೊಡಿ ಸರ್.
ಆಯ್ತು, ಮಾಡೋಣ.
ಯಾಕಂದ್ರೆ ನೀವು ರಾಜ್ಯ ಮಟ್ಟದಲ್ಲಿರೋರು, ನಿಮ್ಗೆ ಲಿಂಕ್ಗಳು ಹಂಗೆ.